ಪಂಚಮಸಾಲಿ ಹರಿಹರ ಪೀಠದ ವಚನಾನಂದ ಸ್ವಾಮೀಜಿಯವರು ಇಂದು ಕೊಪ್ಪಳದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ. ವೀರರಾಣಿ ಕಿತ್ತೂರು ಚೆನ್ನಮ್ಮನವರ 200ನೇ ವಿಜಯೋತ್ಸವದ ಸಂದರ್ಭದಲ್ಲಿ ಕಿತ್ತೂರು ಚೆನ್ನಮ್ಮನವರ ಚಿತ್ರದ 200ರ ಮುಖಬೆಲೆಯ ಸ್ಮಾರಕ ನಾಣ್ಯ ಬಿಡುಗಡೆಗೊಳಿಸಿದ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದ್ದಾರೆ. ರಾಣಿ ಚೆನ್ನಮ್ಮ ಅದ್ಭುತ ಕೆಲಸಗಳಿಂದ ನಾಡಿಗೆ ಒಳಿತಾಗಿದೆ. ಕೇಂದ್ರ ಸರ್ಕಾರ ಚೆನ್ನಮ್ಮನನ್ನ ಸ್ಮರಿಸಿದ ರೀತಿ ಸಂತೋಷ ತಂದಿದೆ ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ.
24ನೇ ಇಸ್ವಿಯಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ದೆಹಲಿಗೆ ಹೋಗಿ ಕೇಂದ್ರದ ಇವತ್ತಿನ ಸಂಸತ್ನ ಸಂರಕ್ಷಕರು ಅಂತಂದ್ರೆ ಸ್ಪೀಕರ್ ಓಂ ಬಿರ್ಲಾ ಅವ್ರನ್ನ ಭೇಟಿಯಾಗಿ ಅವರಿಗೆ ಕನ್ವಿನ್ಸ್ ಮಾಡಿದ್ವಿ. ವೀರಾಣಿ ಕಿತ್ತೂರು ಚೆನ್ನಮ್ಮನ ವಿಜಯೋತ್ಸವಕ್ಕೆ 200 ವರ್ಷ ಸಂಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಅವರ ಏನು ಪಾರ್ಲಿಮೆಂಟ್ ಅನಾವರಣ ಮಾಡಿದೆ, ಅವರ ಮೂರ್ತಿಗೆ ಗೌರವವನ್ನು ಸಲ್ಲಿಸುವಂತ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಹೇಳಿದಾಗ ಅದನ್ನ ಬಹಳ ಸಕಾರಾತ್ಮಕ ಸ್ವೀಕಾರ ಮಾಡಿದ್ರು. ಜೊತೆಗೆ ನಮ್ಮ ವಿ ಸೋಮಣ್ಣವರ ಮುತುವರ್ಜಿ ಮತ್ತು ಕಾಳಜಿಯಿಂದ, ಮುಂದಾಲೋಚನೆಯಿಂದ ಹೋದ ವರ್ಷ ಬಹಳ ದೊಡ್ಡ ಮಟ್ಟದಲ್ಲಿ ಸುಮಾರು 300ಕ್ಕಿಂತ ಹೆಚ್ಚು ಭಕ್ತರು ಪಾರ್ಲಿಮೆಂಟ್ ಒಳಗಡೆ ಹೋಗಿ ಅಲ್ಲಿ ಬಹುದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಒಂದು ನಾವು ಮನವಿಯನ್ನ ಮಾಡಿದ್ದೇವೆ ಕೇಂದ್ರ ಸರ್ಕಾರಕ್ಕೆ. ಏನು ಅಂತಂದ್ರೆ, ವೀರಾಣಿ ಕಿತ್ತೂರು ಚೆನ್ನಮ್ಮನ 200 ವರ್ಷ ಸಂತ ಇದೆ, ಈ ಒಂದು ವರ್ಷ ಪೂರ್ತಿ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ, ಮತ್ತೆ ವೀರಾಣಿ ಕಿತ್ತೂರು ಚೆನ್ನಮ್ಮನ ನಾಣ್ಯವನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಮನವಿಯನ್ನ ಮಾಡಿದ್ದೀವಿ. ಅದನ್ನಷ್ಟೇ ಗೌಪ್ಯವಾಗಿ ಇಟ್ಟಿದ್ದೀವಿ ನಾವು. ಅದೇ ರೀತಿ ಕೇಂದ್ರದ ಸಂಸ್ಕೃತಿ ಸಚಿವಾಲಯ ಬಹಳ ಮುತುವರ್ಜಿಯಿಂದ, ವಿಶೇಷವಾಗಿ ಈ ಸಂದರ್ಭದಲ್ಲಿ ಒಬ್ಬರಿಗೆ ನಾವು ಧನ್ಯವಾದ ಹೇಳಲೇಬೇಕು. ಅದು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ ಶ್ರೀ BL Santoshi ಅವರು. ಅವರು ಎಲೆಮರೆ ಕಾಯಿಯಂತೆ ಈ ಮಹತ್ ಕಾರ್ಯಕ್ಕೆ ಒಂದು ಹೊಸತನವನ್ನ, ಅದ್ಭುತವಾಗಿರುವಂತಹ ಯೋಜನೆಯನ್ನ ರೂಪಿಸುವಲ್ಲಿ ಬಹಳಷ್ಟು ಶ್ರಮವನ್ನು ವಹಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಸಂದರ್ಭದಲ್ಲಿ ಮೊನ್ನೆ 24ನೇ ತಾರೀಕು ದೆಹಲಿಯಲ್ಲಿ ಸಾವಿರಾರು ಜನಗಳ ಸಂಭ್ರಮದ ಮಧ್ಯದಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮನ 200 ವರ್ಷನೆಯ ವಿಜಯೋತ್ಸವ ಮತ್ತು ಸಮಾರೋಪ ಕಾರ್ಯಕ್ರಮ ಸಂದರ್ಭದಲ್ಲಿ 2 ರೂಪಾಯಿ 200 ರೂಪಾಯಿ ಕಾಯಿನ್ ಅನ್ನ, ನಾಣ್ಯವನ್ನ, ಸ್ಮಾರಕ ನಾಣ್ಯವನ್ನ ಬಿಡುಗಡೆ ಮಾಡಿ ಇಡೀ ನಮ್ಮ ಕಿತ್ತೂರು ಚೆನ್ನಮ್ಮನ ದೇಶಭಕ್ತಿಗೆ, ರಾಷ್ಟ್ರಭಕ್ತಿಗೆ ದೊಡ್ಡ ಗೌರವವನ್ನು ಸಲ್ಲಿಸಿರುವುದರಿಂದ ಕೇಂದ್ರ ಸರ್ಕಾರದ ಇಂದಿನ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರಿಗೆ.